Hi hello ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಭಾಳ ದಿನ ಆದಮೇಲೆ ಇವತ್ತು ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಆಫ್ಟರ್ ಲಾಂಗ್ ಟೈಮ್ ಅಂತಲೇ ಹೇಳ್ಬೋದು ರೀ. ಇವತ್ತು ನನ್ನ ಮಗನ birthday ಐತಿ, ಹಾಗಾಗಿ ಇವತ್ತಿಂದ ಲಾಗ್ನ ನಿಮ್ಮ ಜೋಡಿ ಶೇರ್ ಮಾಡ್ಕೋಬೇಕಂತ ಹೇಳಿ ವಿಡಿಯೋನ ಮಾಡತ್ತೀನಿ. ಮಗಗ ನಿನ್ನೆನ ಮಾರ್ಕೆಟ್ಗೆ ಹೋಗಿ ಎರಡು ಜೊತೆ ಡ್ರೆಸ್ ತೊಗೊಂಡು ಬಂದಿದ್ವಿ ರೀ. ಅದ್ರೊಳಗೆ ಈಗ ಸ್ಕೂಲ್ಗೆ ಒಂದು ಜೋಡಿ ಬಟ್ಟೆನ ಹಾಕೊಂಡು ಹೊಂಟಾನ. ಇನ್ನೊಂದು ಜೋಡಿ ನೈಟ್ ಕೇಕ್ ಅದು ಕಟ್ ಮಾಡಿಸ್ತೇವಲ್ರಿ, ಅವಾಗ ಹಾಕೊಂಡ್ರೆ ಆಯ್ತು ಅಂತ ತೆಗೆದಿಟ್ಟಿನಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಬರ್ರಿ, ಇವತ್ತಿನ ಹೆಂಗೆ ಹೋಗ್ತೈತಿ birthday ಲಾಗ್ ಯಾವ ರೀತಿ ಇರ್ತೈತಿ ಅಂತ ಹೇಳಿ ನಿಮ್ಮ ಜೋಡಿ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಬರ್ರಿ ಸ್ನೇಹಿತರೆ, ಇವತ್ತಿನ ಹೆಂಗೆ ಹೋಗ್ತೈತಿ ಅಂತ ನೋಡಿ.
हाय बाय।
ಹ್ಞೂ
अभी कैसा देना है ना चॉकलेट?
ಹ್ಞೂ
वहाँ एक चॉकलेट था, कैसा ना देते दियो वहाँ मशीन ऊपर रखे।
ಕಾಯ್ ಕಾ ಎರಡು ಜೊತೆ ಬಟ್ಟೆ ತೊಗೊಂಡು ಬಂದಿದ್ದೆ ಅಂತ ಹೇಳಿದ್ದೆ ಅಲ್ರಿ ನಾನು. ಒಂದು ಜೋಡಿ ಈಗ ಸ್ಕೂಲ್ಗೆ ಹಾಕ್ಕೊಂಡು ಹೋದ. ಮತ್ತು ಅವ್ರ ಪಾಪ ಚಾಕ್ಲೇಟ್ ಮತ್ತು ಟೀಚರ್ಸಿಗೆ ಕೊಡಾಕ ಚಿಲ್ಡ್ರನ್ಸಿಗೆ ಕೊಡಾಕ ತೊಗೊಂಡು ಬಂದಿದ್ರೆ ತೊಗೊಂಡು ಹೋಗ್ಯಾನ. ಮತ್ತು ಇನ್ನೊಂದು ಜೋಡಿ ಬಟ್ಟೆ ನೋಡ್ತಿರ್ಬೋದು ರೀ ನೀವು ಇಲ್ಲೇ. ಈ ರೀತಿ ಶರ್ಟ್ ತೊಗೊಂಡು ಬಂದೇನಿ, ಪಿಂಕ್ ಕಲರ್ ಐತಿ. ಈಗ ಯೆಲ್ಲೋ ಕಲರ್ ಶರ್ಟ್ ಹಾಕ್ಕೊಂಡು ಹೋಗ್ಯಾನ. ಇದು ಈವ್ನಿಂಗ್ ಕೇಕ್ ಕಟ್ ಮಾಡೋ ಮುಂದೆ ಹಾಕಿದ್ರೆ ಆಯ್ತಂತ ತೆಗೆದಿಟ್ಟೇನಿ. ಮತ್ತು ಬರ್ತಡೇಕ ನಮ್ಮ ಮಮ್ಮಿನೂ ಕೂಡ ಬಂದಾರ್ರಿ, ಅವರು ಕೂಡ ಅಡುಗೆಗೆ ಹೆಲ್ಪ್ ಮಾಡ್ತಾರೆ ನಂಗೆ. ಯಾಕಂದ್ರೆ ಈವ್ನಿಂಗ್ ಅಡುಗೆ ಜಾಸ್ತಿನ ಆಗ್ಬಿಡ್ತೈತಿ ರೀ ಸ್ವಲ್ಪ. ಹಾಗಾಗಿ ಈಗ ಚಪಾತಿ ಹಿಟ್ಟನ್ನ ಕಲಿಸಿಟ್ರಾತಂಥೇಳಿ ಚಪಾತಿ ಹಿಟ್ಟನ್ನ ಕಲಿಸಿಡಾತೀನಿ. ಬಾಕಿದಂತೂ ಎಲ್ಲ ಕೆಲಸ ಮುಗಿಸ್ಕೊಂಡೇನಿ ರೀ ನಾನು. ಹಾಂ, ಬಾಂಡೆ ಕಸನೆಲ್ಲ ಮುಗ್ದೈತಿ, ಫ್ರೆಶ್ ಅಪ್ನೂ ಆಗೇನಿ. ಹಂಗೆ ಈಗ ಮಧ್ಯಾಹ್ನದ ಅಡುಗೆಗೂ ಆಗ್ತೈತಿ ಮತ್ತು ಈವ್ನಿಂಗಿಗೂ ಆಗ್ತೈತಿ ಅಂತ ಇಲ್ಲೇ ನಾನು ಚಪಾತಿ ಹಿಟ್ಟನ್ನ ಕಲಿಸಿಡಾತೀನಿ. ಅಷ್ಟೊತ್ತಿಗೆ ನಮ್ಮ ಮಗ ಬಂದ ಸ್ಕೂಲಿಂದ. ನಮ್ಮ ಮಮ್ಮಿ ಬಂದಿದ್ದ ಅವಂಗ ಇನ್ನೂ ಗೊತ್ತಿಲ್ಲ ರೀ. ಅವ ನೋಡಿದ ಅಂದ್ರೆ ಭಾಳ ಖುಷಿ ಪಡ್ತಾನೆ, ನಿಮಗೂ ಕೂಡ ತೋರಿಸ್ತೀನಿ.
बर्थडे चॉकलेट दिया कि नहीं सब जने को?
हम्म हम्म
बचा कि नहीं चॉकलेट? पूरा दिया सब जने को दिया? तुझे खाया बचा नहीं?
ले क्या तो गिफ्ट लेकर क्या
वही है ये।
क्या गिफ्ट लेकर
तेरा जामा छो अभी एक जामा में वो
है दो दो जामा दिया है मुझे।
अरे दो शर्ट लिए नहीं हमें कल।
रात को एक शर्ट वो जामा क्या?
हाँ हाँ।
सामने अब क्लास संकल्प को है, अब क्लास संजय को है।
हाँ हम्म
हाँ, उन्होंने क्या दिया वो गिफ्ट है?
हम्म क्या हुआ?
ये आपकी सामान है।
हाँ,
ये ये किचन है, किचन में का।
गिफ्ट दिया क्या हुआ?
हाँ,
विश करे कि नहीं सब जने साल में?
ये ट्रैक्टर है,
क्या हुआ?
ट्रैक्टर।
ट्रैक्टर क्या हुआ? टीचर विश करे,
फर्स्ट टीचर को दिया
विश करे क्या? चल कपड़े काट चल।
डेयरी मिल्क में काली हुई है।
सब जने टीचर को सब बसाया।
ನಂಗೆ ತಾತಿ
अम्मा ऐसा मालूम नत्ता नहीं तुझे?
नहीं।
शर्ट टी शर्ट ಹಾಕೋಗಪ್ಪ, ಶರ್ಟ್ ತಗೋ.
ಎಷ್ಟು
ಇರ್ಲಿ ಬಿಡಿ ತಂದಿಸ ತಂದಿಸಿ.
ಮಗಗೆ ನಮ್ಮ ಮಮ್ಮಿ ಬಂದಿದ್ದ ಭಾಳ ಖುಷಿ ಆತ್ರಿ. ಹಂಗಾಗಿ ಅದು ವಿಡಿಯೋನ ನಿಮ್ಮ ಜೋಡಿ ನಾನು ಶೇರ್ ಮಾಡ್ಕೊಂಡೇನಿ. ನಮ್ಮ ಮಮ್ಮಿ ಬಂದಿದ್ದ ಅವಂಗೆ ಸರ್ಪ್ರೈಸ್ ಕೊಡ್ಬೇಕಂತಂದು ಅಂದ್ಕೊಂಡಿದ್ವಿ. ಹಾಗಾಗಿ ಅವ್ನಿಗೆ ಎಷ್ಟು ಖುಷಿ ಆತಂತ ನೀವೇ ನೋಡಿದ್ರಿ. ಆಮೇಲೆ ಊಟ ಮಾಡ್ಕೊಂಡ್ವಿ ರೀ. ಎಲ್ಲರೂ ಊಟ ಮಾಡ್ಕೊಂಡ್ಮೇಲೆ ಈವ್ನಿಂಗದ್ದು ಅಡುಗೆ ಮಾಡಿದ್ರೆ ಆತಂತ ಹೇಳಿ ಅಡ್ಗೆಗೆ ನಿಂತೆ. ಯಜಮಾನ್ರು ನಾನು ಕೂಡ ನಿಂಗೆ ಕೊಬ್ಬರಿ ಅದು ಕಟ್ ಮಾಡಿ ಹೆಲ್ಪ್ ಮಾಡ್ಕೊಡ್ತೇನೆ ಕೊಡು ಅಂತಂದು ಕೊಬ್ಬರಿ ಅದು ಕಟ್ ಮಾಡಿ ಕೊಟ್ಟರು. ಇಲ್ಲೇ ಚಿಕನಿಗೆ ಅಂಥೇಳಿ ನಾನು ಕೊಬ್ಬರಿ, ಟಮಾಟಿ, ಕೊತ್ತಂಬರಿನ ಈ ರೀತಿ ರುಬ್ಬಿಟ್ಕೊಂಡೇನಿ ರೀ. ಮತ್ತು ಚಿಕನನ್ನು ಎರಡು ಸಲ ತೊಳೆದು ಅರ್ಶಿನ ಪುಡಿ ಉಪ್ಪು ಹಾಕಿ ಇಲ್ಲೇ ನಾನು ಸ್ವಲ್ಪ ಬಿಸಿ ಮಾಡಿಕೊಂಡೆ. ಆಮೇಲೆ ಸ್ವಲ್ಪ ನೀರು ಹಾಕಿ ಚಿಕನ್ನ ಕುದಿಯಾಕಿಟ್ಟೇನಿ. ಚಿಕನ್ ಕುದಿ ಮಟ್ಟ ಅಂದ್ರೆ ರೈಸ್ಗೂ ಸ್ವಲ್ಪ ರುಬ್ಬಾಕೆ ರೆಡಿ ಮಾಡ್ಕೊಂಡೇನಿ ರೀ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಪುದೀನ ಮತ್ತು ಸ್ವಲ್ಪ ಕೊಬ್ಬರಿ, ಅಲ್ಲ ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಹಾಕಿ ಇದನ್ನು ರೈಸ್ಗೆ ನಾನು ರುಬ್ಬಿಟ್ಕೊಳಕತ್ತೀನಿ ರೀ. ಯಾಕಂದ್ರೆ ಎಲ್ಲ ರುಬ್ಬಿ ಇಟ್ಕೊಂಡ್ಬಿಟ್ರೆ ಹೆಚ್ಚದು ಇಟ್ಕೊಂಡ್ರೆ ಒಗ್ಗರಣೆ ಹಾಕಕ್ಕೆ ಈಸಿ ಆಗ್ತೈತಿ ಅಂತ ಮೊದಲಿಗೆ ನಾನು ಇದೇನು ರುಬ್ಬಿಟ್ಕೊಳ್ಳೋದಿರ್ತೈತಿ ಇದನ್ನೆಲ್ಲ ರುಬ್ಬಿಟ್ಕೊಂಡು ಬಿಡ್ತೀನಿ ರೀ. ಇಲ್ಲೇ ನೋಡ್ತಿರ್ಬೋದು, ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ತೆಗೆದಿಟ್ಕೊಂಡೆ. ಆಮೇಲೆ ಚಿಕನನ್ನು ಇಲ್ಲೇ ಕುದ್ದಿತ್ತು ರೀ. ಚಿಕನ್ ಒಗ್ಗರಣೆ ಕೊಡಾಕತ್ತೀನಿ. ಒಂದು ಡಬ್ರಿಗೆ ಎಣ್ಣೆ ಹಾಕಿ ಅದು ಎಣ್ಣೆ ಕಾದ್ಮೇಲೆ ಸ್ವಲ್ಪ ಒಗ್ಗರಣೆಗೆ ಉಳ್ಳಾಗಡ್ಡಿ ಹಾಕಿದೆ ರೀ. ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಕಂದು ಬಣ್ಣ ಆಗ್ಬೇಕ್ರಿ. ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನ ಒಂದು ಸ್ಪೂನಷ್ಟು ಹಾಕಿ ನಾನು ಹಸಿ ವಾಸನೆ ಹೋಗೋ ಮಟನೂ ಅದನ್ನು ಚೆಂದಾಗಿ ಫ್ರೈ ಮಾಡ್ಕೋಬೇಕು. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಎಷ್ಟು ಫ್ರೈ ಆಗ್ತೈತಲ್ಲ ಅಷ್ಟು ಹಸಿ ವಾಸನೆ ಜಲ್ದಿ ಹೋಗ್ತೈತ್ರಿ. ಹಾಗಾಗಿ ಸ್ವಲ್ಪ ಎಣ್ಣೆ ಒಳಗನ ಫ್ರೈ ಮಾಡ್ಕೋಬೇಕು. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಫ್ರೈ ಆದಮೇಲೆ ನಾನು ಏನು ಚಿಕನ್ ಕುದಿಸಿ ತೆಗೆದಿಟ್ಕೊಂಡಿದ್ನಲ್ರಿ ಅದನ್ನು ಪೀಸ್ ಅಷ್ಟೇ ನಾನು ಇದು ಎಣ್ಣೆ ಒಳಗನ ಹಾಕಾಕತ್ತೀನಿ. ಯಾಕಂತಂದ್ರೆ ಅದು ಮಿಶ್ರಣ ಎಲ್ಲ ಮಿಕ್ಸ್ ಆಗಬೇಕಲ್ರಿ. ಹಾಗಾಗಿ ನೋಡ್ತಿರ್ಬೋದು ನೀವು ಕುದಿಸಿದ ಚಿಕನ್ನ ನಾನು ಪೀಸ್ ಇದಕ್ಕೆ ಆ್ಯಡ್ ಮಾಡಿ ಎಲ್ಲ ಇದನ್ನು ಕಲ್ಸಾತೀನಿ. ಪೂರ್ತಿ ಒಂದ್ಸಲ ಕಲಿಸಿ ಆಮೇಲೆ ಅದನ್ನು ಸ್ವಲ್ಪ ಹೊತ್ತು ಮುಚ್ಚಿ ಬಿಡ್ಬೇಕ್ರಿ. ಇಲ್ಲೇ ನೋಡ್ತಿರ್ಬೋದು ಇದು ಕಲಸಿದ ಮೇಲೆ ನಾನು ಇದಕ್ಕೆ ಗರಂ ಮಸಾಲ ಹಾಕತ್ತೀನಿ ರೀ ಒಂದು ಸ್ಪೂನಷ್ಟು. ಮತ್ತು ಚಿಕನ್ ಮಸಾಲಾನು ಕೂಡ ಇದಕ್ಕೆ ಒಂದು ಸ್ಪೂನಷ್ಟು ಹಾಕತ್ತೀನಿ. ಒಂದು ದೀಡ್ ಸ್ಪೂನಷ್ಟು ಹಾಕತ್ತೀನಿ ರೀ ನಾನು, ಯಾಕಂದ್ರೆ ಚಿಕನ್ ದೀಡ್ ಕೆ ಜಿ ಇತ್ತು ಹಾಗಾಗಿ. ಮತ್ತು ಖಾರ ಪುಡಿ ಅಂತೂ ನಾವು ಎಷ್ಟು ಖಾರ ತಿಂತೇವೋ ಅದ್ರ ಮೇಲೆ ಡಿಪೆಂಡ್ ಅಂತಲೇ ಹೇಳ್ಬೋದು ರೀ. ನಾವು ಜಾಸ್ತಿ ಖಾರ ತಿಂದ್ರೆ ಸ್ವಲ್ಪ ಜಾಸ್ತಿನ ಖಾರ ಹಾಕ್ಕೋಬೋದು, ಮತ್ತು ಕಮ್ಮಿ ತಿಂತಾರಂತಂದ್ರೆ ಖಾರ ಪುಡಿನ ಸ್ವಲ್ಪ ಕಮ್ಮಿನ ಹಾಕ್ಕೋಬೋದು ರೀ. ನಮ್ಮ ಮನೆ ಒಳಗೆ ಖಾರ ಪುಡಿನ ನಾವು ಮನೆ ಒಳಗನ ಕುಟ್ಟಿಸಿರ್ತೇವಲ್ಲ ರೀ, ಹಂಗೆ ಖಾರ ಜಾಸ್ತಿನ ಇರ್ತೈತಿ. ನಾನ್ ವೆಜ್ಜಿಗೆ ಸ್ವಲ್ಪ ಖಾರ ಇದ್ರನ ಚಲೋ ಅಲ್ರಿ, ಹಾಗಾಗಿ ನಾನು ಸ್ವಲ್ಪ ಖಾರ ಪುಡಿನ ಜಾಸ್ತಿ ಹಾಕ್ಯಾನ ನಾನ್ ವೆಜ್ ಅಡ್ಗೆ ಮಾಡೋದು. ಎಣ್ಣೆ ಮತ್ತು ಖಾರ ಪುಡಿ ಮಾತ್ರ ನಾನು ನಾನ್ ವೆಜ್ಗೆ ಜಾಸ್ತಿನ ಹಾಕ್ತೀನಿ ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು ರೀ, ಇಲ್ಲೇ ರೆಡಿ ಆಗೈತಿ ಚಿಕನ್ನಿಂದ ಸುಕ್ಕ. ಅದಕ್ಕೆ ರುಬ್ಕೊಂಡಿದ್ದ ಕೊಬ್ಬರಿ ಮಿಶ್ರಣ ಏನಿತ್ತ ಅದನ್ನು ಇದಕ್ಕೆ ರುಬ್ಬಿದ್ದನ್ನು ಹಾಕಿ ಕಲಸ್ಕೊಳತ್ತೀನಿ ರೀ, ಕಲ್ಸಾತೀನಿ. ಮತ್ತು ಕುದಿಸಿದ್ದ ನೀರು ಇತ್ತಲ್ರಿ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳತ್ತೀನಿ, ಯಾಕಂದ್ರೆ ಅದು ತಳ ಹಿಡಿಯತೈತಿ. ಹಾಗಾಗಿ ಎಲ್ಲ ಕೂಡ ಆ್ಯಡ್ ಮಾಡಿ ಇದನ್ನು ನೀಟಾಗಿ ಕಲಸ್ಕೋಬೇಕ್ರಿ ಒಂದ್ಸಲ. ಉಪ್ಪಂತೂ ನಾನು ಕುದಿಯೋ ಮುಂದೆನ ಹಾಕೇನ್ರಿ, ಹಾಗಾಗಿ ಟೇಸ್ಟ್ ಮಾಡಿ ನೋಡಿ ಮತ್ತೆ ಎಷ್ಟು ಕಮ್ಮಿ ಬೀಳ್ತೈತೋ ಅಷ್ಟನ್ನ ಉಪ್ಪು ಇದಕ್ಕೆ ಹಾಕ್ಬೇಕು. ಯಾಕಂದ್ರೆ ನಾವು ಚಿಕನ್ ಮೊದ್ಲಿಗೆ ಕುದಿಸೋ ಮುಂದೂ ಉಪ್ಪು ಹಾಕಿರ್ತೇವೆ ರೀ, ಹಾಗಾಗಿ ನೋಡಿ ಹಾಕ್ಬೇಕಿಲ್ಲಂದ್ರೆ ಹೆಚ್ಚಿಗೆ ಆಗ್ತೈತಿ. ಹಾಗಾಗಿ ನಾನು ಇದನ್ನು ಸ್ವಲ್ಪ ಕುದಿ ಹಾಕ್ಬಿಡ್ತೀನಿ ರೀ. ಇದು ಕುದ್ಮೇಲೆ ಉಪ್ಪಿಂದ ಟೇಸ್ಟ್ ನೋಡಿ ನಾನು ಉಪ್ಪು ಹಾಕ್ತೀನಿ. ಇಲ್ಲೇ ನೋಡ್ತಿರ್ಬೋದು ರೀ, ಎಂಡಿಗೆ ಫೈನಲ್ ಆಗಿ ನಾನು ಕಸೂರಿ ಮೆಂತಿನ ಹಾಕಾತೀನಿ ರೀ, ಸ್ವಲ್ಪ ಕ್ರಷ್ ಮಾಡಿ. ಇದು ಹಾಕಿದ್ರೆ ಒಂದು ಸ್ವಲ್ಪ ರೆಸ್ಟೋರೆಂಟ್ ಸ್ಟೈಲ ಚಿಕನ್ ಗ್ರೇವಿ ಬರ್ತೈತಲ್ಲ, ಆ ಟೈಪ್ ಆಗ್ತೈತಿ. ಹಾಗಾಗಿ ನಾನು ಇದನ್ನು ಕುದಿಸಿದ ಮೇಲೆ ಸ್ವಲ್ಪ ಕಸೂರಿ ಮೆಂತಿನ ಕ್ರಷ್ ಮಾಡಿ ಹಾಕಾತೀನಿ. ನೋಡ್ತಿರ್ಬೋದು, ಇಲ್ಲ ರೆಡಿ ಆಯ್ತು. ಉಪ್ಪು ಟೇಸ್ಟ್ ಮಾಡಿ ನಾನು ಮುಚ್ಚಿಡಾತೀನಿ. ಆಮೇಲೆ ಇಲ್ಲಿ ರೈಸ್ಗೂ ಎಲ್ಲ ರೆಡಿ ಇತ್ತಲ್ರಿ, ಹಾಗಾಗಿ ರೈಸ್ ಕೂಡ ನಾನು ಒಗ್ಗರಣೆ ಹಾಕ್ಕೊಳತ್ತೀನಿ. ಕುಕ್ಕರ್ ಒಳಗೆ ಮಾಡಿದ್ರೆ ಆತಂಥೇಳಿ ರೆಡಿ ಮಾಡ್ಕೊಂಡೀನಿ. ಎಣ್ಣೆ ಹಾಕಿ ಸ್ವಲ್ಪ ಸ್ಪೈಸಸ್ ಮಸಾಲಾನು ಎಣ್ಣೆ ಒಳಗೆ ಹಾಕಿದೆ ರೀ. ಅದು ಫ್ರೈ ಆದಮೇಲೆ ಇಲ್ಲಿ ನೋಡ್ತಿರ್ಬೋದು, ಉಳ್ಳಾಗಡ್ಡಿನ ಉದ್ದಾಗಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿಕೊಂಡು ಇದು ಸ್ವಲ್ಪ ಕಂದು ಬಣ್ಣ ಬರುವೊಳಗೂ ಫ್ರೈ ಮಾಡ್ಕೋಬೇಕು. ಆಮೇಲೆ ನಾನು ಅನ್ನದ ಎಲೆ ತೊಗೊಂಡು ಬಂದಿದ್ದೆ ರೀ, ಅದನ್ನು ತೊಳೆದು ಕಟ್ ಮಾಡಿ ಕೂಡ ಒಂದು ನಾಲ್ಕು ಎಲೆ ಅಷ್ಟು ಹಾಕೀನಿ. ಅನ್ನದ ಎಲೆ ಹಾಕಿದ್ರೆ ಅನ್ನದ ಘಮನ ಮಸ್ತ್ ಬರ್ತೈತೆ ರೀ, ಮತ್ತು ಟೇಸ್ಟ್ ಕೂಡ ಬಿರಿಯಾನಿ ಥರನ ಆಗ್ತೈತೆ ರೀ. ಹಾಗಾಗಿ ಎಲೆ ಹಾಕೋದು. ಎಲೆ ಹಾಕಿದ ಮೇಲೆ ಒಂದು ಸ್ಪೂನಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡಿ ಹಸಿ ವಾಸನೆ ಹೋಗೋ ಮಟನೂ ಫ್ರೈ ಮಾಡ್ಕೊಂಡಿರಿ. ಆಮೇಲೆ ಇಲ್ಲಿ ಕಟ್ ಮಾಡಿದ ಟಮಾಟಿ ಹಾಕಿದೆ, ಮತ್ತು ಪ ರೈಸ್ಗೆ ಅಂಥೇಳಿ ರುಬ್ಕೊಂಡಿದ್ದ ಮಿಶ್ರಣನೂ ಹಾಕಿದ್ದೆ ರೀ. ಇದಕ್ಕೆ ಹಾಕಿ ನಾನು ಹಸಿ ವಾಸನೆ ಹೋಗೋ ಮಟನೂ ಇದನ್ನು ಚೆಂದಾಗಿ ನಾನು ಫ್ರೈ ಮಾಡ್ಕೊಂಡೇನಿ. ಇದಕ್ಕೆ ಅರ್ಶಿಣ ಪುಡಿ ಅಂತೂ ನಾನೇನು ಹಾಕಿಲ್ಲ. ಆಮೇಲೆ ಇದಕ್ಕೆ ಮಸಾಲೀಸ್ ಹಾಕಬೇಕಲ್ರಿ, ಹಾಗಾಗಿ ನಾನು ರುಚಿಗೆ ತಕ್ಕಷ್ಟು ಮೊದಲಿಗೆ ಉಪ್ಪು ಹಾಕಿದೆ. ಉಪ್ಪು ಹಾಕಿ ಸ್ವಲ್ಪ ಎಲ್ಲ ಟಮಾಟಿ ಬೆಮಿಬೇಕಲ್ರಿ, ಒಂದ್ಸಲ ಕೈ ಆಡಿಸಿದೆ. ಆಮೇಲೆ ನಾನು ಇದಕ್ಕೆ ಮಸಾಲೆನ ಆ್ಯಡ್ ಮಾಡ್ಕೊಳತ್ತೀನಿ. ಮಸಾಲೆ ಅಂದ್ರೆ ಮೊದಲಿಗೆ ಒಂದು ಸ ಎರಡು ಸ್ಪೂನಷ್ಟು ಮೊಸರು ಆ್ಯಡ್ ಮಾಡ್ಕೊಳಕತ್ತೀನಿ. ಆಮೇಲೆ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಗರಂ ಮಸಾಲ ಆ್ಯಡ್ ಮಾಡತ್ತೀನಿ ರೀ. ಒಂದು ದೀಡ್ ಸ್ಪೂನಷ್ಟು ಹಾಕೀನಿ ಗರಂ ಮಸಾಲ. ಆಮೇಲೆ ಒಂದು ದೀಡ್ ಸ್ಪೂನಷ್ಟು ಬಿರಿಯಾನಿ ಮಸಾಲಾನು ಹಾಕಿದೆ ರೀ. ಹಾಕಿ ಇದನ್ನು ಚೆಂದಾಗಿ ಕೈ ಆಡಿಸಿ ಸ್ವಲ್ಪ ಎಣ್ಣೆ ಬಿಡೋ ಮಟನೂ ಅದನ್ನು ಬಿಡಬೇಕ್ರಿ.
ಆಮೇಲೆ ನಾವು ನೀರು ಅಕ್ಕಿ ಹಾಕಿದ್ರೆ ರೈಸ್ ಅಂತೂ ರೆಡಿ ಆಗ್ತೈತಿ. ಸ್ವಲ್ಪ ಫಾಸ್ಟಾಗಿನ ಅಡುಗೆ ಮಾಡ್ಕೊಂಡೆ ರೀ ನಾನು, ಯಾಕಂದ್ರೆ ಇನ್ನೂ ಚಪಾತಿ ಕೂಡ ಮಾಡೋದಿತ್ತು. ಹಂಗಾಗಿ ಇಲ್ಲೇ ನೋಡ್ತಿರ್ಬೋದು, ಅದು ಎಣ್ಣೆ ಬಿಟ್ಟ ಮೇಲೆ ನಾನು ನೀರನ್ನ ಆ್ಯಡ್ ಮಾಡತ್ತೀನಿ. ನಾವು ಅಕ್ಕಿ ಒಂದು ಎರಡು ಗ್ಲಾಸ್ ತೊಗೊಂಡೀವಿ ಅಂತಂದ್ರೆ ನೀರನ್ನ ಒಂದು ನಾಲ್ಕು ಗ್ಲಾಸಷ್ಟು ಹಾಕ್ಬೇಕು. ಹಾಗಾಗಿ ನಾನಿಲ್ಲಿ ಒಂದು ನಾಲ್ಕು ಗ್ಲಾಸಷ್ಟು ಅಕ್ಕಿ ತೊಗೊಂಡೇನಿ ರೀ, ಒಂದು ಎಂಟು ಗ್ಲಾಸಷ್ಟು ನೀರು ಹಾಕಿ ಇದನ್ನು ಕುದಿಯಾಕೆ ಬಿಟ್ಟೀನಿ. ಇಲ್ಲಿ ಚಿಕನ್ ಸಾರು ಕೂಡ ಕುದಿಯಾಗತೈತ್ರಿ, ಹಸಿ ವಾಸನೆ ಹೋತ, ಸಾರು ಕೂಡ ರೆಡಿ ಆತ. ಅದನ್ನು ಬಂದ್ ಮಾಡಿ ತೆಗೆದಿಟ್ಟೆ. ರೈಸ್ ಕೂಡ ಇಲ್ಲೇ ಕುದಿಯಾತೈತಿ, ನೀವು ನೋಡ್ತಿರ್ಬೋದು. ಅಕ್ಕಿ ಕೂಡ ಆ್ಯಡ್ ಮಾಡೇನ್ರಿ ನಾನು. ಸ್ವಲ್ಪ ಇದಕ್ಕೆ ನಾನು ತುಪ್ಪನ ಆ್ಯಡ್ ಮಾಡ್ಬೇಕ್ರಿ, ಹಾಗಾಗಿ ಇಲ್ಲೇ ಒಂದು ಸ್ಪೂನಷ್ಟು ತುಪ್ಪನ ಇದಕ್ಕೆ ಆ್ಯಡ್ ಮಾಡಾಕತ್ತೀನಿ. ಇದ್ರದ್ದು ಘಮನ ಬೇರೆ ಬರ್ತೈತ್ರಿ, ಹಾಗಾಗಿ ನಾನು ಕುದಿ ಮುಂದೆ ಒಂದು ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡಿ ಕುದಿಯಾಕೆ ಬಿಡ್ತೀನಿ. ಇದು ಕುಕ್ಕರ ಸ್ವಲ್ಪ ಸಣ್ಣದಾಯ್ತು ಅನ್ನಿಸ್ತ್ರಿ, ಹಾಗಾಗಿ ನಾನು ಮತ್ತೆ ಇದು ಕುಕ್ಕರ್ನ ತೆಗೆದು ಡಬ್ರಿ ಒಳಗೆ ರೈಸ್ ಮಾಡಿಕೊಂಡೆ. ನೋಡ್ತಿರ್ಬೋದು ರೈಸ್ ಕೂಡ ರೆಡಿ ಆಯ್ತು. ಮತ್ತು ಚಿಕನ್ ಸಾರನ್ನು ರೆಡಿ ಆಯ್ತು. ಅದ್ರ ಜೋಡಿ ಚಪಾತಿನೂ ಮಾಡಿ ತೆಗೆದಿಟ್ವಿ, ಅದನ್ನು ನಿಮ್ಗೆ ತೋರ್ಸೋಕೆ ಹೋಗಲಿಲ್ಲ ಕ್ಲಿಪ್ಪಿಂಗ್ಸ್. ಆಮೇಲೆ birthday ಸೆಲೆಬ್ರೇಷನ್ದ ಫಂಕ್ಷನ ನಾನು ನಿಮಗಿಲ್ಲೇ ಶೇರ್ ಮಾಡ್ಕೊಳತ್ತೀನಿ, ನೋಡ್ತಿರ್ಬೋದು. ಈ ರೀತಿಯಾಗಿ ಕೇಕ್ನ ಅವ್ರ ಪಪ್ಪ ತೊಗೊಂಡು ಬಂದಿದ್ದಿರ್ರಿ. ಒಂದು ದೀಡ್ ಕೆ ಜಿ ಅಷ್ಟು ಕೇಕ್ ಇತ್ತಂತನ ಹೇಳ್ಬೋದಿದೆ, ನೋಡ್ತಿರ್ಬೋದು. ಈ ರೀತಿಯಾಗಿ ಹ್ಯಾಪಿ birthday ಸಂಕಲ್ಪ ಅಂತ ಬರೆಸ್ಕೊಂಡು ಬಂದಾರ. ಅಡುಗೆ ಕೂಡ ಎಲ್ಲ ಕಂಪ್ಲೀಟಾಗಿ ಮುಗ್ದಿತ್ತು ರೀ. ಮತ್ತು ನಾವು ಕೂಡ ರೆಡಿ ಆದ್ವಿ. ಮತ್ತು ಮಗಗೆ ರೆಡಿ ಮಾಡಬೇಕಿತ್ತು, ಲೇಟ್ ಆಗತ್ತಿತ್ತು ಬರ್ತಡೇಗೆ. ಮಾಮ ಮಾಮಿ ಮತ್ತು ತಂಗಿ ಅದು ಬಂದಿದ್ರೆ. ಇನ್ನೊಬ್ಬಾಕಿ ಸಣ್ಣ ತಂಗಿ ಊರಿಗೆ ಹೋಗಿದ್ಲು ರೀ, ಆಕಿನ ಕರ್ಕೊಂಡು ಬರಾಕ ಮೈದ್ನ ಹೋಗ್ಯಾರ, ಅವ್ರು ಬರೋದು ಲೇಟ್ ಆಗ್ತೈತಿ ಅಂತ ಸೆಲೆಬ್ರೇಷನ್ ಮಾಡಿಬಿಡ್ರಿ ಅಂದ್ರೆ ಹಾಗಾಗಿ ಎಲ್ಲ ರೆಡಿ ಮಾಡಾತಿದ್ವಿ. ಮಗಳು ಮಲ್ಕೊಂಡಿದ್ಲು ರೀ, ತಂಗಿಗೆ ಎಬ್ಬಿಸಿ ರೆಡಿ ಮಾಡಂದೆ. ಮತ್ತು ಮಗಗೆ ಕೂಡ ನಾನು ಬರ್ತಡೇಗೆ ಡ್ರೆಸ್ ಬೇರೆದು ಹಾಕಿ ರೆಡಿ ಮಾಡಿದ್ದೆ. ಅವ್ನ ಫ್ರೆಂಡ್ಸ್ ಕೂಡ ಬಂದು ಕುಂತಾರ, ನೋಡ್ತಿರ್ಬೋದು. ಇನ್ನೂ ಫ್ರೆಂಡ್ಸ್ ಭಾಳ ಅದಾರ. ಸೆಲೆಬ್ರೇಷನ್ ನೋಡ್ತಿರ್ಬೋದು ಯಾವ ರೀತಿ ಮಾಡಿದ್ವಿ ಅಂತ ನೀವು ಇಲ್ಲೇ.
Cake cake
Happy birthday to you, Shankar. Cake ಕೊಡಲ್ಲ. Happy birthday.
Laddu laddu ಇಲ್ಲ ನೋಡು.
ಹಾ,
ನಂಗೇನು ಆಗಿಲ್ಲ.
ಇಲ್ಲಿ
ಅಂಕಲ್
ನೋಡಿ. ಅದೇ ದಾದಾ ಕಲಾಗ ಅಜ್ಜ.
ಇಲ್ಲ ಇಲ್ಲ
ಹಾ, तू पकड़, तू पकड़.
ಇಲ್ಲ ಹೆಂಗಾರ ಒಳಗೇನ ಐತಿ.
अले मरियम्मा. हाँ, ले उसका. को चुकरी
ಇಲ್ಲ
ಯಾರಿಗೆ ಸಾಕ್ಷಿ ಕೊಟ್ಟೇನಿ.
ಶಕ್ತಿ ಐತಿಲ್ಲೇ, ಆ ಶಕ್ತಿ ಐತಿ. ಹ್ಮ್ ಇದ್ರೊಳಗೆ ಬಾಕ್ಸ್ ಒಳಗೆ ಏನ ಐತಿ, ಕರೆಕ್ಟ್ ಆಗಿ ನೋಡಿ ನೀ ತೆಗಿ.
ಆತ.
ಕಡ್ಡಿ ಪಟ್ಟಿ ಐ ಏ ಅವಾಗ ಕಡ್ಡಿ ಕಡ್ಡಿ ಪಟ್ಟಿ ನೋಡ್ಲಿ ನೀ ತೆಗಿದ್ದು.
ನೋಡ ನೋಡ. ಆ, ನಿನ್ನ ಆ, ಲೇ, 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 ಲೇ.
ಅಲ್ಲಿ ತೋರಿಸ್ಲಾಟು ಇಲ್ಲ. Thank you ಹೇಳಿ ನಿನ್ ಫ್ರೆಂಡಿಗೆ.
ಕೇಕ್ ಕಟಿಂಗ್ ಅದು ಮಾಡಿದ್ವಿ ರೀ. ಕೇಕ್ ಕಟಿಂಗ್ ಅದು ಆದಮೇಲೆ ನನ್ನ ಮಗಗೆ ಅವ್ನ ಫ್ರೆಂಡ್ ಗಿಫ್ಟ್ ತೊಗೊಂಡು ಬಂದಿದ್ದಾರೆ. ಏನು ಗಿಫ್ಟ್ ಅಂತಂದ್ರೆ ನಿಮಗೂ ಕೂಡ ತೋರಿಸಿದ್ದೆ ರೀ ನಾನು. ಕಡ್ಡಿ ಪೆಟ್ಟಿಗೆ ಬಾಕ್ಸ್ ಒಳಗೆ ರಿಂಗ್ ಹಾಕಿ ಅದನ್ನು ಪ್ಯಾಕ್ ಮಾಡಿ ತೊಗೊಂಡು ಬಂದಿದ್ದಾರೆ. ಅದನ್ನ ನಾನು ಓಪನ್ ಮಾಡಬೇಕಾದ್ರೆ ನಿಮಗೂ ಕೂಡ ವೀಡಿಯೋ ಶೇರ್ ಮಾಡಿಕೊಂಡೆ. ಒಂದೊಂದು ಹುಡುಗರು ಹಡ್ಗ ಅದು ಮಾಡಿ ಪೇಪರ್ ಒಳಗೆ ತೊಗೊಂಡು ಬಂದು ಕೊಟ್ಟಿದ್ರು. ಮತ್ತು ಕಿಂಡರ್ ಜಾಯ್ ಒಳಗೆ ಗಿಫ್ಟ್ ಬರ್ತಾವಲ್ರಿ, ಆ ರೀತಿನೂ ಗಿಫ್ಟ್ ತೊಗೊಂಡು ಬಂದು ಕೊಟ್ಟಿದ್ರು. ಒಂಥರ ಖುಷಿ ಆಯ್ತು ರೀ ಅದನ್ನೆಲ್ಲ ನೋಡೋಕೆ. ಸಣ್ಣ ಹುಡುಗರು ಬರ್ತಡೇಗೆ ಹುಡುಗರು ಎಷ್ಟಿದ್ರು ಕಮ್ಮಿನ ಅಂತ ಹೇಳ್ಬೋದು ರೀ. ಹುಡುಗರು ಎಷ್ಟು ಇರ್ತಾವೋ ಅಷ್ಟು ಗ್ರ್ಯಾಂಡಾಗಿ ಬರ್ತಡೇ ಆಗ್ತೈತಿ ಅಂತಲೇ ಹೇಳ್ಬೋದು. ಮತ್ತು ನೋಡಾಕ ನಾವು ಡೆಕೋರೇಷನ್ ಅದು ಏನೂ ಮಾಡಿಲ್ಲ ರೀ, ಸಿಂಪಲ್ಲಾಗಿ ಮಾಡ್ಬೇಕು ಬರ್ತಡೇ ಅಂದ್ಕೊಂಡ್ವಿ. ಅದು ಒಂಥರ ಗ್ರ್ಯಾಂಡಾಗಿ ಬರ್ತಡೇ ಆತಂತನೇ ಹೇಳ್ಬೋದು. ಆಮೇಲೆ ನಾವು ಎಲ್ಲರೂ ಕೂಡಿ ಕೆ ಫೋಟೋ ತೆಗೆಸ್ಕೋಬೇಕಿತ್ತಲ್ರಿ, ಹಾಗಾಗಿ ಸಿಂಗಲ್ ಸಿಂಗಲ್ ಆಗಿ ಕೇಕ್ ತಿನ್ನಿಸಿ ಫೋಟೋ ತೆಗೆಸ್ಕೊಂಡ್ವಿ. ಮತ್ತು ಹುಡುಗರಿಗೆ ನಾನು ಪ್ಲೇಟ್ ಒಳಗೆ ಚೂಡ ಖಾರ ಮತ್ತು ಒಂದು ಚಾಕ್ಲೇಟ ಕೇಕ್ ಪೀಸ್ ಇಟ್ಟ ಕೊಟ್ಟು ಕಳಿಸಿದ್ದೆ ರೀ. ಮೈದ್ನ ಅವರ ಸಣ್ಣ ತಂಗಿ ಬರೋದು ಊರಿಂದ ಲೇಟ್ ಆತ. ಅವ್ರು ಬಂದಮೇಲೆ ಅವರು ಕೂಡ ಬರ್ತಡೇ ಬಾಯ್ಗೆ ಕೇಕ್ ಅದು ತಿನ್ನಿಸಿ ಮತ್ತು ಮೈದ್ನ ಅವರ ಬೆಳ್ಳಿ ಚೈನಾ ತೊಗೊಂಡು ಬಂದಿದ್ರೆ ಚೈನಾ ಅದು ಹಾಕಿ ಅವರು ಕೂಡ ಫೋಟೋ ತಕ್ಕೊಂಡ್ರು. ಫೋಟೋ ತಕ್ಕೊಂಡ್ಮೇಲೆ ಅಡುಗೆ ಅಂತೂ ರೆಡಿ ಇತ್ತಲ್ರಿ. ಮಾಮಾರ ಮತ್ತು ನಮ್ಮ ಅಪ್ಪಾರು ಊಟ ಮಾಡಿದ್ರೆ, ಮಿಕ್ಕಿದ್ದು ನಾವು ಯಾರೂ ಊಟ ಮಾಡಿದ್ದಿಲ್ಲ. ಇವ್ರದ್ದು ದಾರಿ ಕಾಯತಿದ್ವಿ. ಅವ್ರು ಬಂದಮೇಲೆ ಎಲ್ಲರೂ ಸೇರಿ ಊಟಕ್ಕೆ ಕುಂತ್ವಿ ಅಂತಲೇ ಹೇಳ್ಬೋದು. ಬರ್ತಡೇ ಸೆಲೆಬ್ರೇಷನ್ ಮಾತ್ರ ಎ ಒನ್ ಫಸ್ಟ್ ಕ್ಲಾಸ್ ಆಗಿ ಆತಂತನೇ ಹೇಳ್ಬೋದು ರೀ. ಫ್ಯಾಮಿಲಿ ಮೆಂಬರ್ ಎಲ್ಲ ಕೂಡಿದ್ರೆ ಯಾವ ಫಂಕ್ಷನ್ ಆದ್ರೂ ಮಸ್ತಾಗಿ ಆಗ್ತೈತೆ ಅಂತನ ನನ್ನ ಆಸೆ ರೀ. ಇಲ್ಲೇ ನೋಡ್ತಿರ್ಬೋದ, ಎಲ್ಲರೂ ಕೂಡಿ ಊಟಕ್ಕೆ ಕುಂತೇವಿ. ನಮ್ಮ ಯಜಮಾನ್ರ ನಾನು ಲಾಗ್ ಮಾಡ್ತೀನಿ ಕೊಡು ಅಂಥೇಳಿ ಫೋನ್ ಇಸ್ಕೊಂಡು ಮಷ್ಕಿ ರಿಷಿಲೆ ಲಾಗ್ ಮಾಡಾಕತ್ತಿದ್ರೆ ಏನು ತಿಳ್ಕೊಬೇಡ್ರಿ. ಇವತ್ತಿನ ಲಾಗ ನಾನು ನಿಮ್ಗೆ ಇಷ್ಟ ಆಗ್ತೈತಿ ಅಂತ ಅನ್ಕೊಂಡೇನಿ ರೀ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡ್ರಿ, ಹಂಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. See in the next vlog. Thank you.
सारने भी आता नन तक परवा भी आता होती
ಹಾಂ.
चमचेदागिन. तू चुप खाना खा, मैं सब काटता हूँ. ಹಾಯ್ ಫ್ರೆಂಡ್ಸ್, ಇವ್ರು ನಮ್ಮ ತಾಯಿ ನೋಡ್ರಿ ಫ್ರೆಂಡ್ಸ್. ತಿನ್ನಂಗೆ ಅಲ್ರಿ, ತಿನ್ಲಾರ್ದಂಗ ಇಷ್ಟು ದಪ್ಪ ಅದಾರ ನಮ್ಮವ್ವ. ಬರೀ ಉಪಾಸ್ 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 ಅಂತೇಳಿ ಫ್ರೆಂಡ್ಸ್. ಎಷ್ಟು ತಿಂದ್ರು ದಪ್ಪ ಆಗಂಗಿಲ್ಲ ನೋಡ್ರಿ ನಮ್ಮ ಸೊಸಿ. ಫ್ರೆಂಡ್ಸ್ ಫ್ರೆಂಡ್ಸ್, ಈಕಿ ತಿಂದ್ರು ದಪ್ಪ, ತಿನ್ಲಿಲ್ಲ ಅಂದ್ರು ದಪ್ಪ. ಈಕಂತೂ ಹಾಲುಂಡಿ ಹೆಂಗಿದ್ರು ನಡಿತೈತಿ.
ಹಗಲೆಲ್ಲ ನೀರ್ ತಂಬರೋದಕ್ಕಿಂತ ಕೊಡಪಾನ.
ಕೊಡಪಾನ ತೊಂಬಂದ್ ಇಟ್ಕೊಂಡ್ ಕುಂತ ಬಿಟ್ಟಿವಿ ಫ್ರೆಂಡ್ಸ್. ಪಾರ್ಟಿ ಮಾಡತ್ತೀವಿ ನಾವು ಫ್ರೆಂಡ್ಸ್.
ಇಂಥ ಕೊಡಪಾನ ಇಟ್ಕೊಂಡ್ಯಾರ.